ನಮಸ್ಕಾರ ಎಲ್ಲರಿಗೂ, ಹೆಂಗಿದ್ದೀರಾ? ಹಬ್ಬ ಎಲ್ಲ ಚೆನ್ನಾಗಾಯ್ತಾ ಅನ್ಕೋತಿರ್ಬೇಕಲ್ಲ. ಇದೇನು ಯಾವಾಗಲೂ ಒಂದು ಸೌಟು ತಾಟು ಅಂದ್ಕೊಂಡು ಅಡುಗೆ ಮನೆಗೆ ಜೂಟ್ ಹೇಳ್ತಿತ್ತು, ಇದು ಯಾವುದೋ ಇವತ್ತು ಹೂವಿನ ಗಿಡದ ರೂಟ್ ತೋರ್ಸೋಕೆ ಬಂದಿತ್ತಲ್ಲ ನಮಗೆ ಅಂತೇಳಿ ಅಂತ ಅನ್ಕೊಂತಿರಬಹುದು. ಆದರೆ ನಾನು ನಿಮಗೆ ಸುಮ್ಮನೆ ಒಂದೇನೋ ಒಂದು ಸುಮ್ಮನೆ ಮಾತಾಡೋಣ ಅಂತ ಮಾತಾಡ್ಸೋಣ ಅಂತ ಬಂದೆ ಎಲ್ಲರನ್ನೂ. ಹಂಗೆ ಒಂದೇನೋ ಒಂದು ನಾನು ಮನೇಲಿದ್ದಾಗ ಈ ಥರ ವೇಸ್ಟ್ನಾಗ ಮಾಡ್ಕೊ ಒಂದು ಡಿಸೈನ್ ಮಾಡ್ಕೋಬೋದು ಅಂತೇಳಿ ನಾನು ನಿಮ್ಗೆ ತೋರ್ಸೋಕೆ ಬಂದೆ. ಏನಪ್ಪ ಅಂದರೆ ಒಂದು ರೊಟ್ಟಿನ ಬಾಕ್ಸ್ ತಗೊಳ್ರಿ. ಆ ಹೂವಿನ ಗಿಡಗಳು ಅಲ್ಲೇ ತರಿಸಿ ಒಂದು ಎರಡು ಮೂರು ವರ್ಷ ಆಗಿತ್ತು. ಪಾಟ್ ಇಷ್ಟೇ ಎಷ್ಟಿದು, ಅವೇನು ಕಾಪಿ ಕುಡಿಯೋ ಕಪ್ನಂತವು ಸಣ್ಣವು, ಅವು ಹಂಗೆ ನೆಲದ ಮ್ಯಾಕೆ ಇಕ್ಕಿರಿ, ಟೇಬಲ್ ಮ್ಯಾಕೆ ಇಕ್ಕಿರಿ ಹಂಗೆ ಬುಳ್ಳನಾಗ ಉಲ್ಟ್ಕೊಂಬವು. ಅದಕ್ಕೆ ತೆಗಿ ಇಲ್ಲಿ ಒಂಚೂರು ಅದಕ್ಕೆ ಏನಾರು ರಿಪೇರಿ ಮಾಡೋಣ ಅಂತೇಳಿ ಇಂಥದ್ದೊಂದು ರೊಟ್ಟಿನ ಬಾಕ್ಸ್ ತಂದಿದ್ದೀವಿ. ನಿಮಗೇನು ಮನೆಗೆ ಮಸ್ತ್ ಬಿದ್ದಿರ್ತವೆ, ಇವಾಗೆಲ್ಲ ಆನ್ಲೈನಾಗ ಅವು ಇವು ತರಿಸ್ತಾನೆ ಇರ್ತೀರ, ಅವಕ್ಕೇನು ಬ್ಯಾನೆ ಬೇಕಾದಷ್ಟು ಸಿಗ್ತವೆ. ಒಂದು ರೊಟ್ಟಿನ ಬಾಕ್ಸ್ ತಗೊಳ್ರಿ. ಬಾಕ್ಸ್ ತಗೊಂಬಿಟ್ಟು ಇಂಥದ್ದು ವಾಲ್ ಪೇಪರ್ನ ನಿಮಗೆ ತೋರಿಸಿದ್ ನೋಡಿರಿ, ಅಡುಗೆ ಮನೆಗೆ ಅಂಟಚ್ಚಿದ್ನಲ್ಲ ಅಂಥದ್ದೇ ಇದು. ಇದೇನೇ ಒಂದು ರೋಲ್ ತರಿಸಿದ್ರೆ ಸಾಕು, ಬೇಕಾದಷ್ಟು ನಾವು ಬಳಸ್ಕೋಬೋದು. ಅವಕ್ಕೆ ಇವಕ್ಕೆ ಎಲ್ಲರ ಈ ಟೇಬಲ್ಗಳು ಸ್ಕ್ರ್ಯಾಚ್ ಆದರೆ ಅವು ಇವು ಆದರೆ ಅಲ್ಲಿಗೂ ಅಂಟಚ್ಕೋಬೋದು, ಅಡುಗೆ ಮನೆಗೆ ಟೈಲ್ಸ್ಗೆ ಅಂಟಚ್ಕೋಬೋದು, ಚೆನ್ನಾಗಿರುತ್ತೆ. ಅದ್ರಾಗೆ ಉಳಿದಿರೋದು ಏನಿತ್ತು ಪೀಸ್ಗಳು ಅದು ಎಷ್ಟು ಬೇಕಷ್ಟು ಕಟ್ ಮಾಡ್ಕೊಂಡು ಅಂಟಚ್ಕೊಂತ ಇದ್ದೀನಿ. ಇದಕ್ಕೆ ರೊಟ್ಟಿನ ಸುತ್ತಲೂ ಅಂಟಚ್ಕೋಬೇಕು, ಏರ್ ಬಬಲ್ಸ್ ಬರ್ದಂಗೆ ನೋಡ್ಕೋಬೇಕು ಒಂಚೂರು. ಏನು ತೀರಾ ಅಂತ ಏನು ಕಷ್ಟ ಆಗಲ್ಲ, ಚೆನ್ನಾಗಿ ಕಾಣುತ್ತೆ, ಯಾರಿಗೂ ಗೊತ್ತಾಗಲ್ಲ ನಾವೇ ಮಾಡಿರೋದು ಅಂತೇಳಿ ಅಂತ. ಇದನ್ನೇನು ನೀವು ಟೇಬಲ್ ಮೇಲಾರು ಇಡ್ಬೋದು, ಟೇಬಲ್ ಮೇಲೆ ಇಟ್ಟರು ಉಳ್ಕೆಮಲ್ಲ, ಇಲ್ಲ ನಾನು ಗೋಡೆ ಗೋಡೆಗಾರ ಅಂಟಚ್ಬೋದು. ನಾನಿಲ್ಲಿ ಗೋಡೆಗೆ ಅಂಟಿಸ್ತಾ ಇದ್ದೀನಿ, ಯಾಕಂತಂದರೆ ಈ ಟೇಬಲ್ ಮೇಲೆ ಇಟ್ಟರೆ ಕಸ ಪಸ ಹೊಡ್ಕೋಬೇಕಾರೆ, ಟೇಬಲ್ ಒರೆಸ್ಕೋಬೇಕಾರೆ ಒಂಥರ ಅಡ್ಗಾಲು ಹಾಕ್ದಂಗೆ ಆಗ್ತವೆ, ಅವನು ಎತ್ತು ಒರೆಸು ಅವೇ ಬಳಿ ಅನ್ನಂಗೆ ಆಗುತ್ತೆ. ಅದಕ್ಕೇ ಮೊದಲೇ ನಾವು ಸೋಂಬೇರಿಗಳ, ಅದಕ್ಕೆ ಗೋಡೆಗೆ ಅಂಟಚ್ಬಿಟ್ರೆ ಏನು ತೊಂದರೆ ಇರೋಲ್ಲ, ದಿನ ತೆಗಿ ಆ ಥರದವೇನೂ ಇರೋದಿಲ್ಲ. ಹಂಗಾಗಿ ನಾನು ಇದನ್ನು ಗೋಡೆಗೆ ಅಂಟಚ್ಚೋದಕ್ಕೆ ಅನುಕೂಲ ಆಗೋ ಥರ ಮಾಡ್ಕೊತ ಇದ್ದೀನಿ. ಹ್ಞೂ ನೋಡ್ಕೊಳ್ರಿ ಎಲ್ಲ ನಾನು ಹೆಂಗೆ ಮಾಡ್ತೀನಿ ಅಂತೇಳಿ ಅಂತ. ಕೆಲವ್ರು ಕೇಳಿದರು, ಇನ್ನೂ ಮನೆ ಖಾಲಿ ಮಾಡಿಲ್ವ ನೀವು, ಖಾಲಿ ಮಾಡ್ತೀವಿ ಅಂತ ಅಂತಿದ್ರಿ ಅಂತೇಳಿ. ಇನ್ನು ಕೆಲವ್ರು ಅಂದ್ಕೋಬೋದು, ಖಾಲಿ ಮಾಡ್ತೀನಿ ಅಂತ ಅನ್ನಕ್ಕೆ ಹಿಡ್ದೆ ಆ ಕೆರೆಗಳೆಲ್ಲ ಖಾಲಿ ಮಾಡ್ಕೊಂಡು ಹೋದ್ರೂ ಇದಲ್ಲೇ ಕೆರ್ಕೊಂಡು ಬಿದ್ದೈತಿ ಅಂತೇಳಿ. ಖಾಲಿ ಮಾಡಬೇಕಾಗಿತ್ತು. ಈ ಜೀವನ ಅನ್ನೋದು ಯಾವಾಗ ಹೆಂಗೆ ಟರ್ನ್ ತಗೊಳುತ್ತೆ ಅನ್ನೋದು ಹೇಳೋಕ್ಕಾಗಲ್ಲ ನೋಡಿ. ಹಾಗಾಗಿ ಇನ್ನೊಂದು ಸ್ವಲ್ಪ ದಿನ ಇಲ್ಲೇ ಇರಬೇಕಾದಂಥ ಪರಿಸ್ಥಿತಿ ಬಂತು. ಅದಕ್ಕೆ ಇನ್ನೊಂದು ಇನ್ನೊಂದು ಸ್ವಲ್ಪ ದಿನ ಇಲ್ಲೇ ಇರ್ತೀವಿ, ಆಮೇಲೆ ತೀರಾ ನೋಡೋಣಂತೆ ಅಂದ್ಕೊಂಡು ಸುಮ್ಮನಾಗಿದ್ದೀನತ್ತ. ಮತ್ತು ಯಾರು ಅಂದ್ಕೊಳಕ್ಕೆ ಹೋಗ್ಬೇಡ್ರಿ, ಹಿಂಗೆ ಹಂಗೆ ಹಿಂಗೆ ಖಾಲಿ ಮಾಡೇ ಬಿಡ್ತೀನಿ ಅನ್ನಂಗೆ ಲಾರ್ಯಾಕೆ ಒಂದು ಖಾಲಿಕ್ಕೆಂದು ಕುಣ್ದಪ್ಪ ನೀನು ಅಂತ ಅಂದರು ಅಂತೀರೇನೋ. ಏನು ಮಾಡೋಕ್ಕಾಗಲ್ಲ, ಜೀವನ ಅನಿರೀಕ್ಷಿತ ಘಟನೆಗಳು ಬಂದು ಬಿಡ್ತವೆ. ಹಾಗಾಗಿ ನಾನು ಇನ್ನೂ ಮಾಡಿಲ್ಲ, ಮಾಡ್ತೀನಿ. ಅನ್ನ ನೀರಿನ ಋಣ ಎಷ್ಟು ದಿನ ಇರುತ್ತೆ, ಎಲ್ಲಿರಬೇಕು, ಏನು ಎಲ್ಲ ದೇವ್ರ ಇಚ್ಛೆ ಅಲ್ಲ. ಹಾಗಾಗಿ ಮತ್ತು ಹಬ್ಬ ಎಲ್ಲ ಚೆನ್ನಾಗಾಯ್ತಾ? ಏನೇನು ಸ್ಪೆಷಲ್ ಮಾಡಿದ್ರಿ? ಇನ್ನೇನು ಶ್ರಾವಣ ಪಾಪ ಹೆಣ್ಮಕ್ಳಂತೂ ಉಜ್ಜಿ ತೊಳೆದು ಬಳಿದು ಎರಡು ಕೈ ಉಳಿದಿದ್ರೆ ಹೆಚ್ಚಾಗುತ್ತೆ ಆಷಾಢ ಮ ಇನ್ನು ಶ್ರಾವಣ ಮುಗಿಯೋಷ್ಟೊತ್ತಿಗೆ ಕೆಲ್ಸಗಳು ಭಾಳ ಇರ್ತವೆ. ಏನಾರ ಮನೆಗೆ ಹೆಲ್ಪ್ ಮಾಡೋರಿದ್ದರೆ ಒಂಚೂರು ಅವ್ರಿಗೆ ಅನುಕೂಲ ನೋಡಿರಿ. ಹಿಂಗೆಲ್ಲ ಅಂಟಚ್ಕೋಬೇಕು, ಕೆಳಗಡೆ ಅಂಟಚ್ಬೇಕಾದ್ರೆ ಈ ಥರ ಕಟ್ ಮಾಡ್ಕೋಬೇಕು ಒಂಚೂರು, ಯಾಕಂತಂದರೆ ಚೆನ್ನಾಗಿ ಬರುತ್ತೆ, ಫಿನಿಶ್ ಚೆನ್ನಾಗಿ ಬರುತ್ತೆ ಅಂತೇಳಿ.
ಫಿನಿಶಿಂಗು ಭಾಳ ಚೆನ್ನಾಗಿ ಬರುತ್ತೆ. ಈ ಥರ ಕಟ್ ಮಾಡ್ಕೊಂಡು ನಿಮಗೆಲ್ಲ ಗೊತ್ತಲ್ಲ, ನೋಡಿದ್ರೆ ಗೊತ್ತಾಗುತ್ತೆ ನಿಮಗೆ. ಬಿಟ್ಟರೆ ನಿಮಗೆ ಅದೇನೋ ಬೆರಳು ತೋರಿಸಿದ್ರೆ ಹಸ್ತಾನೆ ನುಂಗಾರು ಅಂತೀವರಲ್ಲ, ಆ ಥರ ಅಷ್ಟು ಬುದ್ಧಿವಂತರು ಕಡ್ಜಾನ್ ಕಡಲೆಗಳು. ಹ್ಞೂ ಅದಕ್ಕೆ ಸುಮ್ಮನೆ ರೆಸಿಪಿ ಹಾಕಬೇಕಾಗಿತ್ತು, ಒಂಚೂರು ಹತ್ತಿತ್ತು ಓಡಾಡೋ ಜಾಸ್ತಿ ಇದ್ವು, ಹಂಗಾಗಿ ಮಾಡಿಲ್ಲ. ಹಾಕಬೇಕು, ಹಾಕ್ತೀನಿ. ಹಂಗೆ ಇದನ್ನು ತೋರಿಸ್ದಂಗೆ ಆಗುತ್ತೆ, ಒಂಚೂರು ಎಲ್ಲರನ್ನೂ ಮಾತಾಡಿಸ್ಕೊಂಡು ಹೋದಂಗೆ ಆಗುತ್ತೆ. ತೀರಾ ಹೋದ್ರೆ ಹಂಗೆ ಹೋಗುತ್ತೆ, ಬಂದರೆ ಇಲ್ಲೇ ಬಿದ್ದಿರುತ್ತೆ, ನಂಗೆ ಆಗಬಾರ್ದು ಅಂತೇಳಿ ಇದನ್ನು ತೋರಿಸಿ ಮಾತಾಡಿಸ್ಕೊಂಡು ಹೋಗೋಣ ಅಂತ ಬಂದೆ. ಹ್ಞೂ ಆಯಿತಾ ನೋಡಿರಿ, ಈ ಥರ ಮಾಡ್ಕೊಂಬಿಟ್ಟು ಚೆನ್ನಾಗಿ ಎಲ್ಲೂ ಅದು ಏರ್ ಬಬಲ್ಸ್ ಇಲ್ಲದೆ ಥರ ಮಾಡ್ಕೊಂಡು ಒಳಮಕ್ಕಕ್ಕೆ ಮಡಚ್ರಿ. ಒಳಮಕ್ಕಕ್ಕೆ ಮಡಚ್ಕೋಬೇಕು ಅವನು, ಯಾಕಂದ್ರೆ ಕೆ ತೆಗಿಬೋದು ಅವ್ನು. ಒಳ ಮಡ್ ಒಳಮಕ್ಕಕ್ಕೆ ಮಡ್ಚೋದ್ರಿಂದ ಒಂಚೂರು ಅದು ಹೂವಿನ ಗಿಡ ಹೂವು ಇದಾವಲ್ಲ, ಅವು ಸ್ವಲ್ಪ ಒಂಚೂರು ಬಿಗಿ ಮೇಲೆ ಕೂತ್ಕೋತವೆ ಅಂತ, ಸಡ್ಲಾಗಲ್ಲ ಅಂತ. ನೋಡಿರಿ ಈ ಥರ ನೋಡಿರಿ, ಟೇಬಲ್ ಮೇಲೆ ಇಟ್ಟರೆ ಉಳ್ಕೆಮಂಗಿಲ್ಲ. ಎಂಥ ವಾಸನೆ ಬಂದೈತೆ ನೋಡಿರಿ ಅಲ್ವಾ. ನಿಮಗೆ ಇಂಥದ್ರಾಗ ಆಸಕ್ತಿ ಇತ್ತು ಅಂತಂದರೆ ಮನೆಗೆ ಆರಾಮಾಗಿದ್ದಾಗ ಮಾಡಿರಿ. ಆಮೇಲೆ ಇಲ್ಲಿ ಟೂ ಸೈಡ್ ಟೇಪ್ ಬರುತ್ತಲ್ಲ, ಅದೊಂಚೂರು ಕಿತ್ತು ಅಂಟಿಸ್ತಾ ಇದ್ದೀನಿ ಗೋಡೆಗೆ ಅಂಟಿಸ್ತಿರೋದ್ರಿಂದ. ಆಮೇಲೆ ಇದೊಂದೇ ಟೇಪ್ ಅಂಟಿಸಿದ್ರೆ ನಿಲ್ಲಲ್ಲ, ಯಾಕಂದರೆ ಒಂಚೂರು ಭಾರಿ ಇರುತ್ತಲ್ಲ, ಹಂಗೆ ಇಳೆ ಬೀಳುತ್ತೆ ಅಂತೇಳಿ ಕೆಳಗಡೆ ಒಂದು ಸಣ್ಣ ಮಳೆ ಹೊಡೆದಿದ್ದೀನಿ, ಅದನ್ನು ನಿಮಗೆ ಇವಾಗ ತೋರಿಸ್ತೀನಿ. ಚೆನ್ನಾಗಿ ಕಾಣುತ್ತೆ ಇಲ್ಲಿ ಟಿ ವಿ ಪಕ್ಕ ನಿಮಗೆ ತೋರಿಸ್ತೀನಿ ತಡ್ರಿ. ನೋಡಿದ್ರಲ್ಲ ಫಸ್ಟಿಗೆ, ಅದೊಂದು ಸಣ್ಣ ಮಳೆ ಹೊಡೆದಿದ್ದೀನಿ. ಅದಕ್ಕೆ ಕರೆಕ್ಟಾಗಿ ಅದಕ್ಕೆ ಆನ್ಸಿ, ಆ ಮಳೆಗೆ ಒಂಚೂರು ಆನ್ಸಿ ಹಂಗೆ ಆ ಪಟ್ಟಿ ಟೇಪ್ ಕಿತ್ತು ಅಂಟಿಸ್ತೀನಿ ಇವಾಗ ನೋಡಿರಿ. ಚೆನ್ನಾಗೂ ಕಾಣಿಸ್ತೈತೆ ಅಂತ ಅನ್ನಿಸ್ತೈತೆ, ನಿಮ್ಗೆ ಹೆಂಗೆ ಕಾಣಿಸ್ತೆ ಹೇಳ್ರಿ. ನಾ ನಾನು ನಿಮ್ಮನ್ನು ಮುಂದಿನ ವಿಡಿಯೋದಲ್ಲಿ ಯಾವ್ದಾದ್ರು ಅಡುಗೆ ರೆಸಿಪಿ ತಗೊಂಡು ಬರ್ತೀನಂತೆ. ನೋಡಿರಿ ಅಲ್ಲ, ಹ್ಞೂ ಚೆನ್ನಾಗಿ ಕಾಣಿಸ್ತೈತೆ. ಸರಿ ಸರಿ ಸರಿ, ಆಯಿತು, ಟೈಮ್ ಆಯಿತು. ಟಾಟಾ, ಬಾಯ್ ಬಾಯ್, ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ.